ನಿಮ್ ಮುಂದೆ ಸತ್ಯನೇ ಹೇಳ್ತೀನಿ ಹೇಳಿ ಜುಲೈ ಏನಾಯ್ತು ಒಂದು ವಿಷಯ ಹೇಳ್ತೀನಿ ಖಂಡಿತ ಅದು ಒನ್ಸ್ ಎಸ್ ಪಿ ಕರೆದು ನೋಡಿ ಸರ್ ಇಷ್ಟೇ ವಿಷಯ ನಾವೆಲ್ಲ ಕಲಾವಿದ್ರು ಕೆಲವೊಂದು ಆಗಬಾರ್ದು ಆಗಿದೆ ಈಗ ಈ ಪ್ರೀತಿಯಿಂದ ಕರೆದಾಗ ಬಹಳ ಪ್ರೀತಿ ಅವರು ಪ್ರೀತಿಯಿಂದ ಕರೆದಿದ್ದಾರೆ ಬಂದಿದ್ರು ಏನಕ್ಕೆ ವಿಶ್ವಾಸಕ್ಕೆ ಬಂದಿರೋದು ಸೊ ಹಂಗಿದ್ದಾಗ ಒಂದು ಕಡೆ ಆಗಬಾರ್ದು ಒಂದಷ್ಟು ಘಟನೆ ನಡೆದಾಗ ತುಂಬಾ ಜನ ದೊಡ್ಡವರು ಸಹಿತ ಫೋನ್ ಮಾಡಿದ್ರು ಯಾಕೆ ನಾನು ಇಪ್ಪತ್ತೆರಡು ಇಪ್ಪತ್ನಾಲ್ ರಕ್ಷಕ್ಕೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಯಾವ ವಿಷಯ ಹೊರಗಡೆ ಬರ್ದಿದೆ ಬಹಳ ಪ್ಲಾನ್ ಆಗೇ ನಾನು ಹ್ಯಾಂಡ್ ಮಾಡಿದೆ ಯಾಕಂದ್ರೆ ನನ್ನ ಉದ್ದೇಶ ಯಾರಿಗೂ ತೊಂದ್ರೆ ಮಾಡೋದಲ್ಲ ಇಪ್ಪತ್ತೈದು ಏನಾಯ್ತು ಅಂದ್ರೆ ಜಗದೀಶ್ ಅವರು ವೀಡಿಯೋ ಮಾಡಿ ಏನೋ ಹೇಳಿದ್ರು ಸೊ ಹೇಳಿದಾಗ ಈ ಕ್ಲಾರಿಟಿ ಕೊಡ್ದಾಗ ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ನನಗೆ ಮಹೇಶ್ ಸಹಿತ ನನ್ನ ಸ್ನೇಹಿತರೆಲ್ಲ ಕೇಳ್ಕೊಂಡ್ರು ಸರಿ ತಾಳಪ್ಪ ಮಾತಾಡ್ತೀನಿ ಅಂತ ಪುಣ್ಯಾತ್ಮನ್ ಹೇಳಿದೆ ನಾವು ಗುಟ್ಟಾಗೆ ಮುಗಿಸೋಣ ಅಂತ ಇದ್ವಿ ಸರ್ ಅವ ಆ ಪುಣ್ಯಾತ್ಮ ತಗೊಂಡ್ ಲೈವ್ ಮಾಡ್ಬಿಡ್ತು ಆ ಬಾಯಿ ಮುಚ್ಚಕ್ ಆಯ್ತದ ನೀವು ಪ್ರಪಂಚದಲ್ಲಿ ನನ್ನ ಸ್ನೇಹಿತರೆ ನನ್ನ ನೇರವಾಗಿ ಒಂದ್ಸಲ ಭೇಟಿ ಮಾಡಿಲ್ಲ ಜಗದೀಶ್ ಅವ್ರನ್ನ ಗೊತ್ತಿಲ್ಲ ಸೊ ಮಾಡಿದಾಗ ನಾನು ನಿಲ್ಸ್ತಾ ಇದ್ರೆ ಇನ್ನಷ್ಟು ಸಿಎಂ ಸಿಎಂ ಕೊಡಿ ಒಂದ್ ಮಿನಿಸ್ಟರ್ ಉತ್ತರ ಕೊಡಿ ಅಂತ ತಿಳ್ಕಾರಿ ಅದಾಗ ಬೇಡ ಅಂತ ನಾನು ಮಾತಾಡಿ ಸಮಾಧಾನ ಮಾಡಿಟ್ಟೆ ಅದನ್ನ ರೆಕಾರ್ಡ್ ಮಾಡಿ ಹಾಕಿದ್ರು ಆ ಪ್ರೋಗ್ರಾಮ್ ಹೋದಾಗ ಆಗಿದ್ದು ನಿಜ ಅದೇನಾಗುತ್ತೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂಡ್ ಇನ್ನೊಂದೇನು ಅಂದ್ರೆ ಇವತ್ತು ರಾಜ್ಯ ಸರ್ಕಾರದ ಅತಿ ದೊಡ್ಡ ಹುದ್ದೆಲ್ಲಿದ್ದವ್ರು ಕೂಡ ಇಂತ ಗೂಂಡಾಗಿರಿ ನಡಿಬಾರ್ದು ಅಂತ ಈಗ ಹದಿನೈದು ನಿಮಿಷದಿಂದ ಫೋನ್ ಮಾಡಿ ಕೂಡ ಹೇಳಿದ್ರು ಎಲ್ಲ ಆಗಿದೆ ಅಂಡ್ ಇನ್ನೊಂದೇನು ಅಂದ್ರೆ ಆ ಒಂದು ಮಾತು ನಾನು ರಕ್ಷಕ ಈ ಮೂಲಕ ನಾನು ಕೇಳ್ಕೊಡ್ದೇನು ಅಂತ ಹೇಳಿದ್ರೆ ಏನೇ ಆಗಿದ್ರೂ ಅಲ್ಲಿ ಪ್ರೋಗ್ರಾಮಲ್ ಇದ್ದಾಗ ಒಂದು ಮಾತು ಹೇಳ್ಬೋದಾಗಿತ್ತು ಅಂತ ನನ್ನ ತಲೆಯಲ್ಲಿ ಕಾಡಿತ್ತು ನಾವು ಕ್ಲಿಯರ್ ಮಾಡ್ಕೊಳ್ತೀವಿ ಈಗ ಏನು ಸಮಸ್ಯೆ ಏನಾಗಿಲ್ಲ ಯಾವತ್ಗೂ ರಕ್ಷಕ ನನ್ನ ಅತ್ಯಂತ ಆಪ್ತ ಸ್ನೇಹಿತ ತಮ್ಮನೇ ಬಟ್ ಒಂದು ನನಗೆ ಅದೊಂದು ನೋವಿತ್ತು ಅಲ್ಲಿ ನಿಾಗ ಇದ್ದಾಗ ಒಂದು ಮಾತು ಹೇಳ್ಬೋದಾಗಿತ್ತು ಒಂದು ನನ್ನ ತಲೆಯಲ್ಲಿ ಕಾಡಿದ್ದು ನಿಜ ಆ ಕಾರಣಕ್ಕೆ ಏನೋ ಕಡೆ ಏನಾಗುತ್ತೆ ಯಾರು ಮಾಡ್ಲಾ ಜೊತೆಲಿ ಸ್ನೇಹಿತ ಮಾಡ್ಲಿಲ್ಲ ನೆಕ್ಸ್ಟ್ ಯಾವ್ದು ರಕ್ಷಕ ಯಾವ್ದಾರು ಈವೆಂಟ್ ಕರೆದ್ರೆ ಹೆಂಗೆ ಅನ್ನೋದು ಮನ್ಸಿಗೆ ಬಂತು ಅದು ಬಿಟ್ಟರೆ ವೈಯಕ್ತಿಕದ ವಿಷಯ ಇಲ್ಲ ನಾವು ಸಾಲ್ವ್ ಮಾಡ್ಕೋಬೇಕು ಅಂದ್ರೆ ನಾವು ಕೂತ ಆಮೇಲೆ ಇನ್ನೊಂದು ಹೆಂಗ್ ಗೊತ್ತಾ ಹಾಗೆ ಮನುಷ್ಯ ಏಡ್ಸಿದ್ರೆ ಹದಿಮೂರು ವರ್ಷ ಬದುಕ್ಬೋದು ಈಗ ಐದು ನಿಮಿಷ ನಿಮಿಷನ್ ಬದುಕಕ್ಕಾಗಲ್ಲ ನಾವು ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೋತೀನಿ ಎಷ್ಟೊತ್ತು ಅದಿಲ್ಲ ಇದಕ್ಕಿಂತ ಸಾವಿರಾರು ವಿಚಾರ ನಾನು ರಕ್ಷಕ ಮಾತಾಡಿದೀವಿ ಯಾವತ್ತೂ ರೆಕಾರ್ಡ್ ಮಾಡೋ ಪ್ರಕ್ರಿಯೆ ರಕ್ಷಕ ಮಾಡಿಲ್ಲ ನಾನು ಏನು ರಕ್ಷಕ ಮಾಡಿದೀನ ಆಯ್ತಾ ಹಂಗಿದ್ಮೇಲೆ ಆದ್ರೆ ಆ ಒಂದು ಎಲ್ಲೊಂದ್ ಕಡೆ ನಂಬಿಕೆಗಳು ಈ ಜನರೇಷನ್ ನಂಬಿಕೆ ಉಳಿಯಲ್ಲ ಉಳಿಬೇಕು ಅಂಡ್ ಅದಕ್ಕಿಂತ ಹೆಚ್ಚಾಗಿ ಕ್ಲಿಯರ್ ಇತ್ತು ಬಟ್ ಒಂದ್ ಮಾತು ನಾನು ಹೇಳ್ತೀನಿ ಆ ನಾನು ಒಂದೇ ಮಾತು ಹೇಳೋದು ನನಗೆ ಯಾರೋ ಇವತ್ತು ಒಂದ್ ಮಾತು ಇವತ್ತು ಫೋನ್ ಮಾಡ್ ರಕ್ಷಕ ಸ್ನೇಹಿತರೊಬ್ಬರು ಫೋನ್ ಮಾಡಿದ್ರು ಆ ತುಂಬ ಖುಷಿ ಇವತ್ತೊಂದು ಅರ್ಧ ಗಂಟೆ ಮಾತಾಡಿದೆ ಈ ಸಂಜೆ ಬರ್ಬೇಕಾರೆ ಅಲ್ಲೇ ಬಹಳ ಒಳ್ಳೊಳ್ಳೆ ವಿಚಾರಗಳೇ ಹೇಳಿದ್ರು ಹಿಂಗಿದ್ದಾಗ ರಕ್ಷಕ್ ಸಿನಿಮಾ ಮಾಡಲಿ ಹಿಂಗಿದ್ದಾಗ ಇಂಥ ವಿಚಾರಗಳು ನಾನು ಕಾಣಿಸ್ಕೋಬಾರ್ದು ಅಂತ ಇಷ್ಟಪಡ್ತೀನಿ ಯಾಕೆಂದ್ರೆ ಒಂದು ಮಾತು ಹೇಳ್ತೀನಿ ಒಂದು ಸಿನಿಮಾ ಮಾಡೋದಲ್ಲ ಸರ್ ತಲುಪಿಸೋದು ಮುಖ್ಯ ನಾನು ಮೂರ್ನಾಲ್ಕು ಸಿನಿಮಾ ಮಾಡಿ ರಿಲೀಸ್ ಮಾಡಿರೋದ್ರಿಂದ ನನಗೆ ಅದೆಲ್ಲ ಸೇಲ್ ಮಾಡೋದ್ರಿಂದ ನನಗೆ ಕಷ್ಟ ಸುಖಗಳು ಗೊತ್ತಿದೆ ರಕ್ಷಕ್ ಇದು ಹೊಸದಾಗಿರೋದ್ರಿಂದ ಸಿನಿಮಾದ ಒಂದು ರಾಜಕೀಯ ರಿಯಲ್ ರಾಜಕೀಯಕ್ಕಿಂತ ದೊಡ್ಡದಾಗಿರುತ್ತೆ ಅದು ರಕ್ಷಕ ಅರ್ಥ ಮಾಡ್ಕೋತಾರೆ ಅಂತ ನಾನು ಭಾವಿಸ್ತೀನಿ ಆಗಿರೋದನ್ನ ನಾವು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಳ್ತೀವಿ ಬಟ್ ನಾನು ರಕ್ಷಕಿಂದ ಬೆಳಗ್ಗೆ ಏನು ಆನ್ಸರ್ ಎಕ್ಸ್ಪೆಕ್ಟ್ ಮಾಡಿದೆ ಅದು ಹೇಳ್ತೀನಿ ಇದು ನನ್ನ ತಲೆಯಲ್ಲಿ ಕಾಡ್ತಾ ಇರೋದು ನೀವು ಬೆಳಗ್ಗೆ ಮಾಧ್ಯಮಕ್ಕೆ ಕೇಳಿದಾಗ ಯಸ್ ಆಗಿದೆ ಅದೇನು ಚರ್ಚೆ ಆಗಿದೆ ಅದಾಗಿದೆ ಬಿಡಿ ನಾವು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ತೀವಿ ಅಂತ ರಕ್ಷಕ ಹೇಳ್ಬಿಟ್ರೆ ಈ ಪ್ರಶ್ನೆ ಬರ್ತಿಲ್ಲ ಕರ್ಪೂರ ಕರ್ಪೂರ್ತೀನಿ ಅಂತೆಲ್ಲ ಅಂದಾಗ ಅಣ್ಣ ಕರ್ಪೂರ ಅಲ್ಲಿಸೋದಲ್ಲ ಬೇಕಾ ನಾಲ್ಗೆ ಮೇಲೆ ಇಟ್ಬಿಡ್ನಾ ನಾನು ಹೇಳಿದೆ ಯಾಕಂದ್ರೆ ನನಗೆ ಅದು ಬಂದಾಗ ಸಿ ಇಟ್ಸ್ ಅ ಡೈರೆಕ್ಟ್ ಹಿಟ್ ಅದು ಐ ಡೋಂಟ್ ವಾಂಟ್ ಟು ಟೇಕ್ ದಟ್ ನಾನು ತಗೋಳ ಕ್ರೆಡಿ ಇಲ್ಲ ಇಫ್ ವಾಂಟ್ ಎನಿಥಿಂಗ್ ಅಬೌಟ್ ದರ್ಶನ್ ಸರ್ ಫ್ಯಾನ್ ನನಗೆ ಆ ವ್ಯಕ್ತಿ ಸ್ಟಾರ್ಟ್ ಖುಷಿ ಇದೆ ಹ್ಯಾ ಹೀರೋ ಬಟ್ ಏನಾಗುತ್ತೆ ಎಲ್ಲೋ ಒಂದ್ ಕಡೆ ಕೂತ್ಕೊಂಡಾಗ ಅವ್ರ ಹೆಸರಿಗೆ ಮಸಿಗೊಳ್ಳುವ ಪ್ರಯತ್ನ ಆಗ್ತಿದೆ ಇವತ್ತು ಯಾರು ಗೊತ್ತಾ ಈಗ ಹದಿನೈದು ನಿಮಿಷದಿಂದ ಬರೋದು ರಾಜ್ಯ ಸರ್ಕಾರದ ಅತಿ ದೊಡ್ಡ ಹುದ್ದೆ ಇದ್ದವ್ರು ಫೋನ್ ಮಾಡಿ ಪ್ರಥಮ ಎಂಟರ್ಟೈನ್ ಮಾಡಬೇಡಿ ಸೀರಿಯಸ್ಲಿ ಇಮಿಡಿಯೇಟ್ ಒಬ್ಬ ಎಸ್ ಪಿ ಆಕ್ಷನ್ ತೊಗೊಂಡು ಫರ್ದರ್ ಏನ್ ಬೇಕು ಮಾಡಿಟ್ಟಿದ್ದಾರೆ ಐ ರೆಸ್ಪೆಕ್ಟ್ ಐಪಿಎಸ್ ಆಫೀಸರ್ ಒಬ್ಬ ಬಾಬಾ ಬಾಬಾ ಸರ್ ಸೊ ಮಾಡಿರೋದ್ರಿಂದ ಅದೇನಾಗುತ್ತೆ ಲೀಗಲಿ ಅದಾಗುತ್ತೆ ಕಲಾವಿದಕ್ಕೆ ಅದಾಗಬಾರ್ದು ಆಮೇಲೆ ಏನ್ ಗೊತ್ತಾ ಇದೆಲ್ಲ ಏಯ್ಟೀಸ್ ನೈನ್ಟೀಸ್ ದಶಕದ ರೌಡಿಸಮ್ ಸಿನಿಮಾಗಳು ನಡೆಯೋದು ಒಬ್ಬಚ್ಚು ತೋರಿಸ್ಬಿಡುದು ಏಯ್ ಅಫ್ತಾ ಮಡಗು ಇವೆಲ್ಲ ನಡೀತಿತ್ತು ಈಗ ಅವೆಲ್ಲ ನಡೆಯಲ್ಲ ಅಂಡ್ ನಾನು ಅದನ್ನ ಮಾಡಬೇಕು ಅಂತೂ ಇಷ್ಟ ಇಲ್ಲ ಸರ್ ಇನ್ನೊಂದು ವಿಷಯ ಇಲ್ಲ ಸರ್ ಯಾರಿಗೆ ಅರ್ಥ ಆಗೋರು ಪುಣ್ಯಾತ್ಮರ್ಗ ಒಂದು ಹೇಳ್ತೀನಿ ದಯಮಾಡಿ ಅರ್ಥ ಮಾಡ್ಕೊಡಿ ಇಪ್ಪತ್ತೆರಡಾದಾಗ ನಾನು ಇಪ್ಪತ್ತ್ ಇಪ್ಪತ್ನಾಲ್ಕು ಅಷ್ಟು ಎಸ್ ಪಿ ಸೈತೆ ಅದೆಲ್ಲ ಮೆಸೇಜ್ ಮಾಡಿದಾಗ ನಾನು ಅದೇ ದಿನ ಕಂಪ್ಲೇಂಟ್ ಕೊಟ್ಟರೆ ವಿಷಯ ಬೇರೆ ರೂಪ ತಗೋತೈತೆ ಸರ್ ಬೇರೆಯವ್ರಿಗೆಲ್ಲ ಸಮಸ್ಯೆ ಆಗ್ತಿತ್ತು ನನ್ನೆಲ್ಲ ದೊಡ್ಡ ಮನ್ಷ ದೊಡ್ಡತನ ಇರೋದಕ್ಕೆ ನಾನು ಯಾವುದು ಹೋಗಿಲ್ಲ ಸರ್ ತಪ್ಪು ಮಾಡಿದವ್ರಿಗೆ ಆಗುತ್ತೆ ಬಟ್ ಒಂದೇನು ಅಂದ್ರೆ ನಾನು ರಕ್ಷಕಿಂದ ಏನು ಎಕ್ಸ್ಪೆಕ್ಟ್ ಮಾಡಿದೆ ಅಂತ ಅದನ್ನ ಹೇಳ್ತೀನಿ ಪ್ರಾಮಾಣಿಕವಾಗಿ ಅಲ್ಲಿದ್ದಾಗ ಅಟ್ಲೀಸ್ಟ್ ಆ ನಡೆದಿದ್ದು ರಕ್ಷಕ್ ನೋಡಿದಾಗ ಅಟ್ ಲೀಸ್ಟ್ ಮಾತು ಹೇಳಿದ್ರೆ ಇಲ್ಲ ನಾವು ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೋತೀವಿ ಬಿಡಿ ಅಂತ ಹೇಳಿದ್ರೆ ನಾನು ಮಾತಾಡ್ತಾ ಇಲ್ಲ ಇಲ್ಲ ಅಲ್ಲೇನೂ ಆಗಿಲ್ಲ ಪ್ರೊ ಅದು ಅಥವಾ ಆಮೇಲೆ ಕರ್ಪೂರ ಅಸ್ತೀನಿ ನೀವೆಲ್ಲ ಬಂದಾಗ ಏನಾಗುತ್ತೆ ಅಂದ್ರೆ ಸಿ ನಾನ್ ಸುಳ್ಳು ಅಂತ ಆಗುತ್ತೆ ನಾನು ಯಾಕೆ ಸುಳ್ಳು ಹೇಳಿ ವೈ ಶುಡ್ ಐ ಅಂಡ್ ಯಾಕೆ ಬೇಕು ನನಗೆ ಅದು ಸಿ ಇಂಥ ಹಂತಗಳೆಲ್ಲ ದಾಟಿ ಬೆಳೆದಿರ್ತೀವಿ ಸರ್ ಒಂದು ಸಿನಿಮಾ ಪ್ರೊಡಕ್ಷನ್ ಅಂದ್ರೆ ಇನ್ನೂರು ಕುಟುಂಬ ಊಟ ಮಾಡುದು ಸರ್ ನೀವ್ ಸಂಸ್ಥೆ ನಿಮ್ದು ಹೇಗೆ ಮಾಡ್ತಿರೋ ನೀವು ಹೆಂಗ್ ಸಂಸ್ಥೆ ಕಟ್ಟಿದ್ರು ಇನ್ನೂರು ಕುಟುಂಬ ನನಗೆ ಪ್ರಥಮ ಏನು ಮಾಡಿದ್ಯಾ ಅಂತ ಹೇಳಿದ್ರೆ ಕೆಲವು ಹೆಮ್ಮೆಗಳ ಅನುಭವಿಸೋಕ ನಂತರ ಬಹಳಷ್ಟಿದೆ ಸರ್ ಹೀಗಿದ್ದಾಗ ನೀವು ಬುಡಣ ಆಯ್ತು ಒಡಿಬೇಡ ಅಣ್ಣ ಒಡಿಬೇಡ ಕಣ್ಣ ಏನು ಆವಾಜ ಆಗ್ತಲ್ಲ ರೌಡಿ ಮಾಡ್ತೀಯಾ ಮಾಡ್ತೀಯ ಗಣ್ಣಲ್ಲೇ ಯಾಕೆ ಚಿಕ್ಕ ಹುಡುಗ ನಾನು ಗುಡ್ ಮಗು ಮೂರು ಸಿನಿಮಾ ಮಾಡಿದ್ದೀನಿ ಆರ್ ಕೋಟಿ ಸಾಲ ಸಿಗಾಕೊಂಡಿ ಗುಡ್ಬಿಡಪ್ಪ ನನ್ನ ಮೇಲೆ ದೌರ್ಜನ್ಯ ಮಾಡಬೇಡಿ ಮಾಡೋದು ಮಾಧ್ಯಮದವರೇ ನೀವು ಸೊ ಆಗಿದೆಲ್ಲ ಬಿಟ್ರಿ ನಾನು ರಕ್ಷಕ್ ಮಾತಾಡ್ಕೊಳ್ತೀವಿ ನನಗೆ ಒಪಿನಿಯನ್ ಬೇಸರ ಇರೋದು ನಿಜ ನಾವು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ತೀನಿ ರಕ್ಷಕ್ ಮೇಲೆ ಯಾವತ್ತೂ ನಂಗೆ ಅಸಮಾಧಾನ ಹೀಸ್ ಮೈ ಸ್ವೀಟ್ ಬ್ರದರ್ ಆತನ ಬಹಳಷ್ಟು ವಿಚಾರಗಳಲ್ಲಿ ನನ್ನ ಜೊತೆಲಿ ನಿಂತಿರೋದು ನಿಜ ಎರಡು ಮಾತು ಏ ಸೈಲೆನ್ಸ್ ಇರಪ್ಪ ಒಂದು ನಿಮಿಷ ಒಂದೇ ನಿಮಿಷ ಆ್ಯಂಡ್ ಇನ್ನೊಂದು ಪ್ರಾಮಾಣಿಕವಾಗಿ ಹೇಳ್ತೀನಿ ಇದು ನೀವು ನಂಬಿದರು ನಂಬದಿದ್ದರು ಈಶ್ವರನ ಸಾಕ್ಷಿಯಾಗಲು ಒಂದು ಮಾತು ಹೇಳ್ತೀನಿ ನಾನು ಲಾಸ್ಟ್ ನೋಡು ರಾಕಿ ಅಣ್ಣ ಅಣ್ಣ ಅದೇ ಎಷ್ಟವರು ಹಿಂಗೆ ಗಡ್ಡ ಬಿಟ್ಟಿದ್ದು ಕೆ ಜಿ ಎಫ್ ಪಾರ್ಟ್ ತ್ರೀಗೆ ಪ್ರಶಾಂತ್ ನೀಲ್ ಮನೆ ಮುಂದೆ ಎರಡು ರೌಂಡ್ ನೋಡಿದ್ರೆ ಪಾರ್ಟ್ ತ್ರೀ ವಿಲನ್ ಸುಮ್ಮನೆ ಇರಬೇಕು ಎರಡು ನಿಮಿಷ ಕೆಲವೊಂದು ವಿಚಾರದಲ್ಲಿ ಅಸಮಾಧಾನ ಇರುತ್ತೆ ರಕ್ಷಕ ಇದೊಂದು ಒಂದು ಒಳ್ಳೆ ವಿಚಾರ ಹೇಳ್ತೀನಿ ಒಂದು ಒಂದು ಅಸಮಾಧಾನ ಎರಡು ಹೇಳ್ತೀನಿ ನೆನ್ಪಿಟ್ಕೊಳ್ಳಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ಸತ್ಯ ದಯವಿಟ್ಟು ನೆನ್ಪಿಟ್ಕೊಳ್ಳಿ ನಾನು ಹೇಳ್ತಾರ್ದು ಈಶ್ವರ್ನ ಸಾಕ್ಷಿ ಆಗ್ಲು ಸತ್ಯ ಇದಕ್ಕೆ ನಾನ್ ಪ್ರಮಾಣೀಕರಿಸಕ್ಕಾಗಲ್ಲ ಯಾಕೆಂದ್ರೆ ಪ್ರಾಮಾಣಿಕವಾಗಿ ನನ್ನ ಸಿನಿಮಾ ಅಗ್ರಿಮೆಂಟ್ಗೆ ಅಂತ ಹೋದಾಗ ನಟ ಸಿ ಒಂದು ಚಾನಲ್ ಹೆಡ್ ಸ್ವಲ್ಪ ಅಸಮಾಧಾನವಾಗಿದ್ರು ನಾನು ರಕ್ಷಕ ಯಾವ ರೀತಿ ನಿಂತ್ಕೊಳ್ತೀನಿ ಈ ಸತ್ಯ ಹೇಳಬೇಕು ಹೇಳ್ತಾ ಇದೀನಿ ಪ್ರಶಾಂತ್ ನಾಯಕ್ ಸರ್ ಇಸ್ ಅ ಬಿಸ್ನೆಸ್ ಹೆಡ್ ಫಾರ್ ಕಲರ್ಸ್ ಅವರು ಒಂದು ಸ್ಟೇಟ್ಮೆಂಟ್ ಬಂದಾಗ ಬಿಗ್ ಬಾಸ್ ಅಲ್ಲಿ ನೂರ ಮೂವತ್ತೊಂದು ಪೇಜ್ ಇರುತ್ತೆ ಸರ್ ಎಪ್ಪತ್ತಾರನೇ ಪೇಜಲ್ಲಿ ಒಂದು ಅಗ್ರಿಮೆಂಟ್ ಕಾಪಿ ಒಂದು ವಿಷಯ ಇದೆ ಬಿಗ್ ಬಾಸ್ ರಿಲೇಟೆಡ್ ಯಾವುದೇ ಒಂದು ಟಾಕ್ಸ್ ಆಗೋದು ಶೋ ಫಾರ್ಮೇಟ್ ನ ಕ್ವಶನ್ ಮಾಡೋದು ಸುದೀಪ್ ಹೋಸ್ಟಿಂಗ್ ಯಾರು ಪ್ರಶ್ನೆ ಮಾಡೋದವ್ರೆ ಇಟ್ಸ್ ನನ್ನ ಅದರದ್ ಕಾರ್ಪೊರೇಟ್ ಅಫೆನ್ಸ್ ಅದು ಬೇಕು ಕ್ರಿಮಿನಲ್ ಕೇಸ್ ಹಾಕಿ ಆಗ್ತಾರೆ ಅಂತರ ಇತ್ತು ಈಶ್ವರನ ಸಾಕ್ಷಿಯಾಗಿ ಒಂದ್ ಮಾತು ಹೇಳ್ತೀನಿ ನಾನು ಹೋದಾಗ ನನ್ನ ಅಗ್ರಿಮೆಂಟ್ ನಟಭಯಂಕರ ದಿನ ಹೋದಾಗ ಬಸ್ ವಾಟ್ ಈಸ್ ದಿಸ್